ಹಾಯ್ ಫ್ರೆಂಡ್ಸ್, ಎಲ್ಲರೂ ಆರಾಮಿದ್ದೀರಿ ಅಂತ ತಿಳ್ಕೊತೀನಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಿಂಗೆ ಒಂದು ಪ್ಲ್ಯಾನ್ ಮಾಡಿದ್ವಿ, ಇದು ಹ್ಯಾಪಿ ನ್ಯೂ ಇಯರ್ಕ ಮೈಸೂರಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಹೊಂಟಿವಿ ಎಲ್ಲರೂ ಟ್ರಿಪ್ಗೆ, ನಾವೆಲ್ಲರೂ ಹೊಂಟಿದ್ವಿ. ಹಂಗೆ ಮುಂದಿನ ವಿಡಿಯೋದಾಗ ಸಿಗಮು. ನಾವೆಲ್ಲ ನೋಡಿದ್ದೆಲ್ಲ ವಿಡಿಯೋ ಮಾಡ್ತೀವಿ, ನೀವು ನೋಡಿರಿ. ಅಲ್ಲೇ ಮನ್ಯಾಗ ಕುಂತಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ, ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಬಾಯ್ ಬಾಯ್. ನಮಸ್ಕಾರ ರೀ ದೊಡ್ಡ ಮಂದಿಗೆ. ಮೈಸೂರಿಗೆ ಹೋಗೋ ಪ್ಲ್ಯಾನ್ ಇತ್ತು ಅಂತ ಹೇಳಿದ್ನಲ್ಲ, ಏನೂ ಇಲ್ಲ, ಹ್ಯಾಪಿ ನ್ಯೂ ಇಯರ್ಕ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿ ದರ್ಶನ ಮಾಡಿ ಬರಮ ಅಂತೇಳಿ ಪ್ಲ್ಯಾನ್ ಇತ್ತು, ಹೊಂಟಿದ್ವಿ. ಹಂಗೆ ಏನೈತಿ, ಹೆಂಗಿದ್ರು ಹೋಗಾಕತ್ತೀವಪ್ಪ, ಎಲ್ಲ ದೇವ್ರ ದರ್ಶನ ಅಷ್ಟೇ ಅಲ್ಲ, ಒಂದು ಸ್ವಲ್ಪ ಸುತ್ತಾಡಿ ಬರಮ ಅಂತೇಳಿ ಮಾತಾಡ್ಕೊಂಡು ಹೊಂಟಿವಿ. ಎಲ್ಲ ಹುಡುಗರು ಹ್ಞೂ ಅಂದರು, ನಮ್ಮ ರೂಮ್ಮೇಟ್ಸ್ ಎಲ್ಲ ಹ್ಞೂ ಅನ್ನೋಣ ಏನೈತಿ ಹೋಗಾಕತ್ತೀವಿ, ರೆಡಿ ಆದ್ವಿ. ನಮ್ಮ ಹುಡುಗರಿಗೂ ಪ್ಲೇಸು ಎಲ್ಲ ಅಲ್ಲಿ ಎಲ್ಲ ಗೊತ್ತಿದ್ರಲ್ಲ, ಅಂದ್ರೆ ಗಾಡಿ ಹೊಡಿತಾರಲ್ಲ, ಕಾರ ಬಾಡಿಗೆದು ಹೋಗಿರ್ತಾರೆ, ಎಲ್ಲ ಪ್ಲೇಸ್ ಅದು ಗೊತ್ತದ ನನಗೆ. ಶಿಸ್ತು ತಿರುಗಾಡಿ ಬರಮಪ್ಪ ಅಂತಂದರು, ಹೀಗಾಗಿ ಹೊಂಟಿವಿ. ಅಲ್ಲೆಲ್ಲ ಮೈಸೂರು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗ್ಬೇಕಂತ ಎಲ್ಲ ಪಾಳೆ ಹಚ್ಬೇಕಲ್ಲ, ಹಿಂಗಾಗಿ ಜಲ್ದಿ ಸಿಗಲ್ಲ ಅಂತೇಳಿ ನಾವು ರಾತ್ರಿ 12ಕ್ಕೆ ಬಿಡು ಪ್ಲ್ಯಾನ್ ಮಾಡಿದ್ವಿ. ಎಲ್ಲ ಹ್ಯಾಪಿ ನ್ಯೂ ಇಯರ್ ಎಲ್ಲ ಅಲ್ಲೇ ಆಚರ್ಸಮ್ಮ, ಮೊದಲು ಇಲ್ಲಿಂದ ಹೋಮ್ ಅಂತೇಳಿ ರಾತ್ರಿನೇ 11:30 12 ಆಗಿತ್ತು ಬಿಟ್ಟು ಜಾಗ ಏನೈತಿ. ಇಲ್ಲಿಂದ ಸಣ್ಣ ಅಂದ್ರೆ ಹ್ಯಾಪಿ ನ್ಯೂ ಇಯರ್ ಅಂತೇಳಿ ನಮ್ಮಂಗೆ ಭಾಳ ಮಂದಿ ಬಂದಿರ್ತಾರಲ್ಲ, ಹಿಂಗಾಗಿ ಏನೈತಿ ಅಲ್ಲಿ ಪಾಳೆ ಸಿಗಲ್ಲ, ಭಾಳ ಮಂದಿ ಪಾಳೆ ಹಚ್ಚಿರ್ತಾರೆ. ಫುಲ್ ಒಳಗಂತೂ ಹೋಗಕ್ಕೆ ಕೊಡಲ್ಲ, ಹೊರಗಿಂದನೇ ಸ್ವಲ್ಪ ಶೀಘ್ರ ದರ್ಶನ ಮಾಡ್ಕೊಂಬರ್ಬೇಕಂತ ನಮ್ಮ ಪ್ಲ್ಯಾನ್ ಇತ್ತು. ಹಿಂಗಾಗಿ ಅಲ್ಲೇ ಒಂದು ತಾಸು 2 ತಾಸು ಅಲ್ಲೇ ರೆಸ್ಟ್ ಮಾಡಮು, ಮಕ್ಕೊಳಮು, ಮಕ್ಕೊಂಡು ಏನೈತಿ ನೋಡ್ಕೊಂಡೆಲ್ಲ ಬರಮಂತ ಹಿಂಗೆ ಪ್ಲ್ಯಾನ್ ಮಾಡಿದ್ವಿ. ರಾತ್ರಿ 12ಕ್ಕೆ ನಾವು ಹೊಂಟಿವಿ. ಅಲ್ಲಿ ಬರ್ತೀವಪ್ಪ, ಅಲ್ಲಿ ಹೋಗ್ತೀವಿ. ಹಂಗೆ ಏನು ಮಾಡ್ತೀವಿ, ರಾತ್ರಿ ರಾತ್ರಿ ತಂಡಲ್ಲ, ಹಿಂಗಾಗಿ ತಂಡಾಗ ಏನೈತಿ ಸಾಂಗ್ ಹಚ್ಬೇಕಂತೀವಿ, ಸಾಂಗ್ ಯಾಕೆ ಕೇಳ್ತಿ ಅಂತೇಳಿ ಬ್ಲಾಗ್ ಒಂದು ಮಾಡಾತಿದ್ವಿ. ಹಿಂಗಾಗಿ ಸಾಂಗ್ ಅದು ಕೇಳಲಿಲ್ಲ. ಸಾಂಗ್ ಅದು ಹಚ್ಬೇಕಂದ್ರೆ ನಮ್ಮ ಹುಡುಗರು ಗೊತ್ತಲ್ಲ, ಮಕ್ಕೊಳಕತ್ಬಿಟ್ಟು ರಾತ್ರಿ 12 ಆಗಿತ್ತು. ಅದ್ರಾಗ ಮಕ್ಕೊಂಡಿದ್ದಿಲ್ಲ ಒಟ್ಟು ಇವ್ರು ನಿದ್ದೆ ನಿದ್ದೆ ಅಂತ ಇವ್ರು ಅನ್ನೋರು. ಹಿಂಗಾಗಿ ಡ್ರೈವರಿಗೂ ಬೇಸ್ರ ಆಗುತ್ತೆ. ಆ ಡ್ರೈವರನ್ನು ಕೂಡ ಏನೈತಿ ನಾ ಒಬ್ಬ ಇದ್ದೆ ಅವ ಮತ್ತು ಡ್ರೈವರ್ ಎಲ್ಲರೂ ಮಕ್ಕೊಂಡ್ರೆ ಡ್ರೈವರ್ ಒಬ್ಬ ಎಚ್ಚೆತ್ತಿರ್ತಾನೆ. ಅಂದ್ರೆ ನಾ ಮಕ್ಕೊಂಡ್ರೆ ಅವನು ಇದು ಮಾಡ್ತಾನೆ, ಗಾಡಿ ಹೊಡ್ಯಲ್ಲ ಅಂತೇಳಿ ನನಗೆ ಎಬ್ಬಿಸಿ ಕುಂದ್ರಿಸಿದ್ನಲ್ಲ, ನಾ ಬ್ಲಾಗ್ ಮಾಡಾತಿದ್ದೆ. ಹಿಂಗಾಗಿ ಅವ ನಾ ಮಾತಾಡ್ಕೋತ ಸಣ್ಣಗೆ ಹೊಂಟು. ಇವರೆಲ್ಲ ಏನೈತಿ ಶಿಸ್ತು ಮಕ್ಕೊಂಬಿಟ್ಟಿದ್ರು ಹುಡುಗರು ಎಲ್ಲ, ಸುಸ್ತಾಗಿತ್ತಲ್ಲ ರಾತ್ರಿ, ಮತ್ತು ನಿದ್ದೆ 12ರ ತನಕ ನಿದ್ದೆಗೆಟ್ಟರು ಹಿಂಗೆ. ಮತ್ತು ದಾರ್ಯಾಗ ನಾವು ಸಣ್ಣಗೆ 50 60 50 60 ನಾವು ಹೊಂಟಿವಿ. ದೂರಿನ ದಾರಿನೂ ಮತ್ತು ಇದೂ ಆಗುತ್ತಲ್ಲ, ಸುಸ್ತಾಗತ್ತೆ ಅಂತೇಳಿ ನಮ್ಮ ಡ್ರೈವರ್ ಇದು ಮಾಡ್ದೆ. ಹಿಂಗಾಗಿ ಏನೈತಿ ಸ್ಲೋ ಹೊಡಿ ಅಂದ್ವಿ. ಜಲ್ದಿ ಹೋದರೂ ಅಲ್ಲಿ ಮತ್ತೆ ಹೋಗಿ ನಿಂದಿರ್ಬೇಕಾಗತ್ತೆ, ಅಲ್ಲಿ ಅವ್ರ ಮಕ್ಕೋಬೇಕಾಗತ್ತೆ. ಅಲ್ಲಿ ಮಕ್ಕೊಳ್ಳೋದು ಬೇಡ, ಇಲ್ಲೇ ಸಾವ್ಕಾಸ ಹೋಗಿ ಬಿಡಮು, ಒಮ್ಮೆ 6 7ಕ್ಕೆ ಹೋಗಿ ಮುಟ್ಟಿದ್ವಿ ಅಂದ್ರೆ ಏನೈತಿ ಡೈರೆಕ್ಟ್ ಗುಡಿಗೆ ಹೋಗಾಕೆ ಬರುತ್ತೆ, ಅಲ್ಲೇ ಜಳಕ ಅದು ಮಾಡಿ ಅಂತೇಳಿ ಹಿಂಗೆ ಪ್ಲ್ಯಾನ್ ಮಾಡಿದ್ವಲ್ಲ, ಹಿಂಗಾಗಿ ಸಾವ್ಕಾಸ ಹೊಂಟಿವಿ. ಹೋಗಟ್ಲೆ ಏನು ಮಾಡ್ತೀರಿ, ಇಲ್ಲಿ ಯಾವುದೋ ಒಂದು ಟೋಲ್ಗೇಟ್ ಹತ್ತು ನಮಗೆ, ಇದು ಯಾವುದಂತ ಗೊತ್ತಾಗಲಿಲ್ಲ. ಇದ್ರ ಮ್ಯಾಗ ಏನೈತಿ ಬರೇ ಲೈನ್ಗಳಿದ್ದು 1 2 3 ಅಂತೇಳಿ. ಅವು ಏನೈತಿ ಒಂದು 11 12 ಲೈನ್ ಇದ್ದು, ನಾನು ಅಷ್ಟೊಂದು ಕೇರ್ ಮಾಡಲಿಲ್ಲ. ನಮ್ಮ ತಲೆಯಾಗೇನು ಬರೀ ಏನೈತಿ ಮೈಸೂರು ಚಾಮುಂಡೇಶ್ವರಿ ದರ್ಶನ ಆಗ್ಬೇಕು ಜಲ್ದಿ, ಅದೊಂದು ಫಸ್ಟ್ ಜಲ್ದಿ ಮುಗೀತಂದ್ರೆ ಹೊಸ ವರ್ಷ ಅಲ್ಲ, ಹಿಂಗಾಗಿ ಭಾಳ ಮಂದಿ ಅಂದ್ಕೊಂಡಿರ್ತಾರೆ ದೇವ್ರಿಗೆ ಹೋಗಿ ಬರ್ಬೇಕು, ಅಲ್ಲಿ ಹೋಗಿ ಬರ್ಬೇಕು, ಇಲ್ಲಿ ಹೋಗಿ ಬರ್ಬೇಕು. ಲವರ್ಸ್ ಅವರೆಲ್ಲ ಹೋಗ್ತಾರೆ, ನಮ್ಗಂತೂ ಲವರ್ ಇಲ್ಲ ಏನಿಲ್ಲ, ನಾವು ಸಿಂಗಲ್ಸ್ ಪಾ.
अच्छा।
ಎಲ್ಲ ದೋಸ್ತರು ಕೂಡ ಹೋಗ್ಬೇಕಲ್ಲ, ಸಿಂಗಲ್ಸ್ಗಳ ಕಷ್ಟ ಸಿಂಗಲ್ಸ್ಗೆ ಗೊತ್ತಾಗೋದು. ಬಂದೇನೈತಿ ಮುಟ್ಟಿದ್ವಿ, 4 ಗಂಟೆ ಆಗಿತ್ತು ನಶಿನಾಗ. ಹಿಂಗಾಗಿ ಏನೈತಿ ಇನ್ನೂ ಟೈಮ್ ಐತಿ, ಇನ್ನೂ ಗೇಟ್ ಅದು ತೆಗ್ದಿರಲ್ಲ ಅಂತೇಳಿ ನಮ್ಮ ಪ್ಲ್ಯಾನ್ ಇತ್ತಲ್ಲ. ಹಿಂಗಾಗಿ ಏನೈತಿ ಇಲ್ಲೇ ಮಕ್ಕೊಂಡು ಒಂದು 2 ತಾಸು ಮಕ್ಕೊಂಡು ಹೋಮ್ ಅಂತೇಳಿ ನಶಿನಾಗ 6ಕ್ಕೆ ಹಿಂಗೆ ಎದ್ದು ಹೋದ್ರಾಯ್ತು ಸಿಗುತ್ತೆ, ನಾವು ಫಸ್ಟ್ ಹೋಗ್ತೀವಿ ಅಂತೇಳಿ ನಾವು ಮಾಡಿ ಮಕ್ಕೊಂಡ್ವಿ. ಅದು ಏನೈತಿ ಒಮ್ಮೆ 7ಕ್ಕೆ ಎಚ್ಚರ ಆಯ್ತು ನಮಗೆ. ಎಚ್ಚರ ಐತಿ, ಇಲ್ಲಿ ಯಾರೋ ಒಬ್ಬರು ಆರ್ಮಿದವ್ರದ್ದು ಇದು ಇತ್ತು ಸರ್ಕಲ್ ನೋಡಿದ್ವಿ. ಸರ್ಕಲ್ ನೋಡಿದ್ವಿ, ಮುಂದೆ ನೋಡಿದ್ವಿ ನಮ್ಮ ಅಪ್ಪು ಬಾಸ್ ಫೋಟೋ ಇತ್ತು. ಅಪ್ಪು ಬಾಸ್ ಫೋಟೋ ನೋಡ್ಕೊತ ಹಂಗೆ ನಾವು ಎದ್ದು ಕಣ್ಣು ಗಿಣ್ಣು ತಿಕ್ಕೋತ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ನೋಡ್ಕೋತ ಹೊಂಟಿವಿ. ಅದ್ರಾಗ ಮಂಜು ಬಿದ್ದಿತ್ತಲ್ಲ, ಹಿಂಗಾಗಿ ಆ ಕಡೆದು ಈ ಕಡೆದು ಭಾರಿ ಕಾಣತ್ತಿತ್ತು. ನಮ್ಮ ಸೈಡೆಲ್ಲ ಮಂಜು ಬೀಳಲ್ಲ, ಎಲ್ಲ ಹಳ್ಳ್ಯಾಗ ಅದು ಎಲ್ಲಿ ಮಂಜು ಬೀಳುತ್ತೆ, ಹಿಂಗಾಗಿ ಮಂಜು ಬಿದ್ದಿತ್ತಲ್ಲ ನೋಡ್ಕೋತ ಹೊಂಟಿವಿ. ಹಂಗೆ ಏನೈತಿ ಹುಡುಗರದು ಚಹಾ ಕುಡಿತೀವಿ ಅಂತಂದರು. ಇಲ್ಲೇ ಗಾಡಿ ಪಾರ್ಕ್ ಮಾಡ್ಬೇಕಂತ ನಮ್ಮ ಪ್ಲ್ಯಾನ್ ಇತ್ತು. ಚಹಾ ಅಂಗಡಿ ನೋಡ್ತಾ ಇಲ್ಲಿ ಎಲ್ಲಿ ಒಂದು ಚಹಾ ಅಂಗಡಿ ಕಾಣತ್ತಿದ್ದಿಲ್ಲ. ಚಹಾ ಅಂಗಡಿ ನೋಡಮ್ ನಡಿಪ್ಪ ಅಂತೇಳಿ ಚಹಾ ಕುಡ್ದಂಗೂ ಆಗುತ್ತೆ. ನಾವಂತೂ ಚಹಾ ಕುಡಿಯಲ್ಲ, ನಮ್ಮ ಹುಡುಗರು ಚಹಾ ಕುಡಿತಾರಲ್ಲ, ಹಿಂಗಾಗಿ ಅವ್ರು ಚಹಾನು ಕುಡ್ದಂಗೆ ಆಗುತ್ತೆ, ಸ್ವಲ್ಪ ಮುಖ ಅದು ತಕ್ಕೊಂಡಂಗೆ ಆಗುತ್ತೆ ಅಂಥೇಳಿ ನಿಂದಿರ್ಸ್ಬೇಕಂತ ಚಹಾ ಅಂಗಡಿ ಹುಡುಕಾಕತ್ತೀವಿ. ಒಂದು ಅಂಗಡಿ ಕಾಣಲಿಲ್ಲ ಇಲ್ಲಿ. ಮಂಜೊಂದು ಚಲೋ ಬಿದ್ದಿತ್ತು, ಹಿಂಗಾಗಿ ಮಸ್ತ್ ಪ್ಲೇಸ್ನೂ ಆಗಿತ್ತಲ್ಲ. ಆಯ್ತು, ಅವರೊಂದು ಹತ್ತಿತ್ತು, ನನಗಂತೂ ವಿಡಿಯೋ ಮಾಡೋದು ಹತ್ತಿತ್ತು. ನಾ ವಿಡಿಯೋ ಮಾಡ್ಕೋತ ನಾ ಹೊಂಟೆ ಅವ್ರ ಕೂಡ. ಮಂಜು ಮಂಜು ಅದ್ರಾಗ ಗ್ಲಾಸಿಗೂ ಫುಲ್ ಇದು ಆಗ್ಬಿಟ್ಟಿತ್ತು. ಇಲ್ಲೇ ಮುಂದೆ ಐತನ ಸರಿಪಾ ಹಾಕನ ನಮ್ಮ ಹುಡುಗ ಗೊತ್ತಿತ್ತು ಇಲ್ಲೊಂದು ಚಾ ಅಂಗಡಿ, ಸರಿಪಾ ಹಾಕನ ಏನೈತಿ ಇಲ್ಲಿ ಸರ್ಕಲ್ ಬಂದೀವಿ. ಇಲ್ಲಿ ಸರ್ಕಲ್ ಸ್ವಲ್ಪ ಕನ್ಫ್ಯೂಸ್ ಆಗಾಕತ್ತಿತ್ತು. ಆಮ್ಯಾಗ ಏನೈತಿ ಇಲ್ಲಿ ಕೇಳಿದ್ವಿ ಒಬ್ಬರಿಗೆ, ಅಲ್ಲೇ ಹುಡುಗ ಕೇಳಿದ, ಅವ ಹೇಳಿದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹೊಳಬೇಕಂತೇಳಿ ಹೇಳಿದ್ದ. ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಬಂತು. ಬಂದು ಏನೈತಿ ಸರ್ಕಲ್ ಹೊಳಾಕತ್ತಿದ್ವಿ. ಸ್ವಲ್ಪ ಕನ್ಫ್ಯೂಸ್ ಆಯ್ತು, ಇನ್ನೊಂದು ಸ್ವಲ್ಪ ನಿಂತು ಇದು ಇದು ಮಾಡಿದ್ವಿ, ಕೇಳಿದ್ವಿ. ಕೇಳಿ ಏನೈತಿ ನಮ್ಮ ಬಾಸ್ ಫೋಟೋ ಇಲ್ಲಿನೂ ಹಾಕಿದ್ರು, ನೋಡ್ಕೊಂಡ್ವಿ. ನೋಡ್ಕೊಂಡು ಏನೈತಿ ಮತ್ತು ಇಲ್ಲೊಂದು 3-4 ಕಿಲೋಮೀಟ್ರ್ ಆಗುತ್ತೆ ಅಂತೇಳಿ ಅಂದರು. ಹಂಗೆ 3-4 ಕಿಲೋಮೀಟ್ರ್ ಐತಲ್ಲ ನಡಿ ಅಂತೇಳಿ ಸಣ್ಣ ಹೊಂಟಿವಿ, 3-4 ಕಿಲೋಮೀಟ್ರ್ ಆಗುತ್ತೆ ಅಂತೇಳಿ. ಹಂಗೆ ಮುಂದೆ ಹೋಗ್ಕೋತಿದ್ವಿ. ನಮಗೇನು ಚಾ ಅಂಗಡಿ ಕಾಣಲಿಲ್ಲ ಇಲ್ಲಿ, ಅಲ್ಲಿ ಹೋಗಿ ಮುಖ ತಕೊಂಡ್ರೆ ಆಯ್ತು ಅಂತೇಳಿ ನಮ್ಮ ಪ್ಲ್ಯಾನ್ ಆಯಿತು. ಇಲ್ಲಿಗೆ ಲೇಟ್ ಆದ್ರೆ ಪಾಳಿ ಹೋಗುತ್ತಾ, ಇದು ದರ್ಶನ ಮಾಡಕ್ಕೆ ಪಾಳೆ ಸಿಗಲ್ಲ ಅಂಥೇಳಿ ಆ ಪ್ಲ್ಯಾನ್ ಮ್ಯಾಗ ನಾವು ಹೊಂಟಿವಿ. ಇದೇನು ನಮಗೆ ಹೊಸಬ ಜಾಗ ಇತ್ತಲ್ಲ, ಹಿಂಗಾಗಿ ಏನು ಬರುತ್ತೆ ಏನಿಲ್ಲ, ಇಲ್ಲಿ ಏನೈತಿ ಪ್ಲೇಸ್ ಅಂತೇಳಿ ನನಗಂತೂ ಗೊತ್ತಿರಲಿಲ್ಲ. ನಮ್ಮ ಹುಡುಗರು ಏನೋ ಒಂದು 2-3 ಸಲ ಬಂದಿದ್ರು, ಅವ್ರಿಗೆ ಗೊತ್ತಿತ್ತು. ಆದ್ರೆ ಅವ್ರಿಗೆ ಅಲ್ಲಿ ಅವ್ರು ಹೇಳ್ದಂಗೆ ಏನು ನಮ್ಗೆ ನೋಡಿದ್ರೆ ಹಂಗೆ ಆಗುತ್ತಾ, ಅವ್ರು ಹೇಳಿದರೆ ನಮ್ಗೆ ತಿಳಿತದ ಬಿಡ್ತದ, ನಾವು ನೋಡಿಂದ ಗೊತ್ತಾಗೋದು. ಗಿಡ ಎಲ್ಲ ಭಾರಿ ಇದ್ವು ಇಲ್ಲಿ, ಫೋಟೋ ಗಿಟೋ ತೊಗೊಂಡ್ರೆ ಮಸ್ತ್ ಫೋಟೋ ಆಗುತ್ತೆ. ಫೋಟೋ ಶೂಟಿಗೆ ಅದು ಯಾರು ಬರಂಗಿದ್ರೆ ಬರ್ರಿ. ಚಾಮುಂಡೇಶ್ವರಿ ಬೆಟ್ಟದ ಬಲ್ಲಿನೂ ಮಸ್ತ್ ಜಾಗ ಐತೆ ಅಂತಂದಾರ. ಇಲ್ಲೆಲ್ಲ ಫೋಟೋ ಶೂಟ ವಿಡಿಯೋ ಶೂಟ ಮಸ್ತ್ ಆಗುತ್ತೆ, ಆರಾಮ್ ಬಂದು ನೀವು ಮಾಡ್ಕೊಂಡು ಹೋಗ್ರಿ, ಶಿಸ್ತಾಗತ್ತೆ. ನಮ್ಗಂತೂ ಭಾರಿ ಇಷ್ಟ ಆಯ್ತು ಜಾಗ. ನಾವಂತೂ ಹೊಳ್ಳಿ ಇನ್ನೊಂದು 2-3 ಸಲಾರ ಬರ್ಬೇಕಂತ ನನ್ನ ಪ್ಲ್ಯಾನ್ ಇತ್ತು ಇಲ್ಲಿ. ಯಾಕಂದ್ರೆ ಅಷ್ಟು ಚಂದ ಜಾಗ ಐತಿ. ಇಲ್ಲಿಂದ ಒಟ್ಟು ಮನೆಗೆ ಹೋಗಾಕ ಮನಸ್ಸು ಬರಾತಿದ್ದಿಲ್ಲ ನೋಡು. ಅಟ್ಟು ಇನ್ನೂ ನಾವು ಬೆಟ್ಟಕ್ಕೆ ಹೋಗಿದ್ದಿಲ್ಲ, ಇಲ್ಲೇ ಈ ನಮೂನಿ ಐತಿ, ಅಲ್ಲಿ ಹೆಂಗಿರುತ್ತೆ ಅಂತೇಳಿ ನನ್ನ ಪ್ಲ್ಯಾನ್ ಇತ್ತು. ಹಿಂಗಾಗಿ ಏನೈತಿ ಇದೇ ನೋಡ್ಕೋತ ಇಲ್ಲೇ ಇದ್ದು ಬಿಡ್ತೀನಿ ಅಂತೇಳಿ ನಾವು ನಗಾಕತ್ತೀವಿ ಎಲ್ಲರೂ. ನಮ್ಮ ಹುಡುಗರಿಗೆಲ್ಲ ಗಾಬರಿ ಆಗ್ಬಿಟ್ಟಿದ್ವಿ ನಾವು ಮಾಡೋದು ನೋಡಿ. ಅಂದ್ರೆ ನಾವು ಫಸ್ಟ್ ಟೈಮ್ ನೋಡ್ತಿರ್ತೀವಲ್ಲ, ಫಸ್ಟ್ ಟೈಮ್ ನೋಡಿದ್ರಾಗ ಒಂದು ಏನೋ ಒಂಥರ ಮಜಾ.
ಯಾರು ಇಲ್ಲಿಗೆ ಬರೋಕ್ಕಾಗಲ್ಲ ನೋಡಿರಿ, ಅವರೆಲ್ಲ ನನ್ನ ವಿಡಿಯೋ ನೋಡಿರಿ. ನೋಡಿ ಅದ್ರಾಗ ವಿಡಿಯೋದಾಗೆಲ್ಲ ತೋರಿಸ್ತೀನಿ. ಅಲ್ಲಿ ಒಳಗೆಲ್ಲ ಅರಮನೆದಾಗ ತಿರುಗಾಡೋದು, ಚಾಮುಂಡೇಶ್ವರಿ ಬೆಟ್ಟದ ದರ್ಶನ ಅದೆಲ್ಲ ಮಾಡಿಸ್ತೀನಿ. ವಿಡಿಯೋ ಏನೈತಿ ಪಾರ್ಟ್ ಪಾರ್ಟಾಗಿ ಹಾಕ್ತೀನಿ. ಅಂದ್ರೆ ಭಾಳ ಲಾಂಗ್ ಆಗುತ್ತೆ ಒಂದು ವಿಡಿಯೋ ಹಾಕ್ಬೇಕಂದ್ರೆ. ಹಿಂಗಾಗಿ ಏನೈತಿ ವಿಡಿಯೋ ಹಾಕ್ತೀನಿ ನೋಡಿರಿ. ವಿಡಿಯೋದಾಗ ಅಂದ್ರೆ ಯಾರಿಗೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿ ಬರೋಕ್ಕಾಗಲ್ಲ, ಹಿಂಗೆ ಅಂಥವ್ರು ಏನೈತಿ ಮನ್ಯಾಗ ಕುಂತ ನೋಡ್ಬೋದಲ್ಲ. ನನ್ನ ವಿಡಿಯೋಕ್ಕೆ ಏನೈತಿ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಾ ಚಲೋ ಚಲೋ ವಿಡಿಯೋ ಹಾಕ್ತಿರ್ತೀನಿ, ಅವಾಗ ನೋಡ್ಕೊರಿ. ಕಮಾನಂತರೂ ದಾಟಿದ್ದೀವಿ, ಇಲ್ಲೊಂದು 2-3 ಕಿಲೋಮೀಟ್ರ್ ಆಗುತ್ತಂತ ನಾನು ಹೊಂಟಿವಿ. ಏನೈತಿ ನನ್ನ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮಾಡ್ಕೊಂಡು ಏನೈತಿ ವಿಡಿಯೋ ನೋಡಿರಿ, ಬಿಡ್ತಿರ್ತೀನಿ ವಿಡಿಯೋ. ಎಲ್ಲ ವಿಡಿಯೋ ಬಿಟ್ಟರೆ ಭಾಳ ಲಾಂಗ್ ಆಗುತ್ತೆ. ಹಿಂಗಾಗಿ ಏನೈತಿ ಪಾರ್ಟ್ ಪಾರ್ಟಾಗಿ ವಿಡಿಯೋ ಹಾಕ್ತೀನಿ, ವಿಡಿಯೋ ನೋಡ್ಕೋತ ಹೋಗ್ರಿ. ಲೈಕ್ ಮಾಡಿ, ನಾ ಮಾಡಿದ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಅಂದ್ರೆ ಎಂಟ್ರ್ ಆದ್ರಿ ಒಳಗೆ ಚಾಮುಂಡೇಶ್ವರಿ ಬೆಟ್ಟದ ಘಾಟ್ ಅಂತಿದ್ದು ಎಂಟ್ರ್ ಆದೀವಿ, ನೋಡಿದ್ವಿ. ಭಾಳ ತಳಕಿತ್ತು ಘಾಟ. ಐತಿ ಇವು ಗಿಡ ಅದು ಇದ್ವಲ್ಲ ಸೈಡ, ಹಿಂಗಾಗಿ ತೆಳಗಿನ ಘಾಟ್ ಅದು ಕಂಡು ಬರಾಕತ್ತಿಲ್ಲ, ಅದು ಬರೀ ಗಿಡ ಕಾಣ್ತಾವ. ತೆಳಗಿನ ಘಾಟ್ ಏನೈತಿ ಭಾಳ ತೆಳಗಿತ್ತು. ನಮಗೆ ಒಂದು ಬೇಜಾರಾಯಿತು, ಘಾಟ್ ಏನು ತೆಳಗಿಳಿದು ನೋಡಕ್ಕೆ ಬರಲ್ಲ ಅಂತ ಘಾಟ್ ಒಂದು ಬೇಜಾರ್ದಾಗಿತ್ತು. ಅದ್ರಕ್ಕಿಂತ ಏನೈತಿ ಖುಷಿ ಏನೈತಿ ಬಂತಪ್ಪ ಚಾಮುಂಡೇಶ್ವರಿ ಬೆಟ್ಟ ಅಂತೇಳಿ ಅದೊಂದು ಖುಷಿದಾಗಿದ್ದೀವಿ. ಈ ಕಡೆ ತೆಳಗೆ ಯಾವುದೋ ಒಂದು ಬರುತ್ತಂತ ಅದು ಗೊತ್ತಿಲ್ಲ ದಾರಿ. ಈ ಕಡೆ ಏನೈತಿ ಇಲ್ಲಿ ಎಲ್ಲಿ ಗಾಡಿ ಪಾರ್ಕ್ ಮಾಡೋಕೆ ಜಾಗನೇ ಇದ್ದಿದ್ದಿಲ್ಲ, ಹಿಂಗಾಗಿ ಏನೈತಿ ನೋಡಕ್ಕೆ ಕೊಡಲಿಲ್ಲ. ಹಿಂದೆ ಗಾಡಿ ಅಂತೂ ಹಿಂದೆ ಲೈನ್ ಹತ್ತಿಬಿಟ್ಟಿತ್ತು. ಗಾಡಿ ಎಲ್ಲಿ ಗಾಡಿ ಸ್ವಲ್ಪ ಸೈಡ್ ಹಾಕಿದ್ರೆ ಬಂದು ಹೊಡಿತಿದ್ರು. ಆ ನಮ್ಮ ಡೇಂಜರ್ ಗಾಡಿ ಇವ್ರು ಹೊಡ್ಯಾತಾರ. ಅಂದರೆ ಕರ್ವಿಂಗ್ ಅದು ಇದ್ವಲ್ಲ ಗಾಡಿ, ಇಲ್ಲಿ ಒಂದು ಗಾಡಿ ನಿಂದ್ರಕ್ಕೆ ಕೊಡಲ್ಲ. ಅಪ್ರೂಪಕ್ಕೆ ಬೈಕ್ ಅದು ಏನೋ ಅರ್ಜೆಂಟ್ ಐತೆ ಅಂದ್ರೆ ಒಂದು ಬೈಕ್ ನಿಂದಿರ್ಬೋದು. ಹಿಂಗಾಗಿ ಗಾಡಿ ಅದು ನಿಂದ್ರಕ್ಕೆ ಕೊಡಲ್ಲ. ದಾರಿ ಅಂತೂ ಒಂದೊಂದು ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಆ ಕಡೆ ಒಮ್ಮೆ ಅದಾವ, ಅವು ಅಂತೂ ತಿಳಿದಿಲ್ಲ ದಾರಿ. ಆ ನಮೂನಿ ದಾರಿ ಕೊಟ್ಟಾರಪ್ಪ ಇವರು. ಚಾಮುಂಡೇಶ್ವರಿ ಬೆಟ್ಟ ಮುಂದೆ ಕಾಣಕತ್ತದ, ಅದೇ ಬೆಟ್ಟ ಐತೆ ಅಂತ ನನಗೆ ಅನಿಸಿದ್ದು. ಯಾಕಂದ್ರೆ ನಾ ಫಸ್ಟ್ ಟೈಮ್ ಬಂದಿದ್ದು ಇಲ್ಲಿಗೆ. ಗುಡಿ ಅದು ಒಟ್ಟು ಹೋಗಿದ್ದಿಲ್ಲ, ಗುಡಿಗೆ ಫಸ್ಟ್ ಟೈಮ್ ಹೊಂಟೀನಿ. ದಾರಿ ಇವ ಅಂತೂ ಕಾರ್ದವ ನಮಗೆ ಸೈಡ ಬಿಡಾತಿಲ್ಲ, ದಾರಿನೇ ಬಿಡಾತಿಲ್ಲ ನಮಗೆ. ಮಗ್ಲು ಹೋಗ್ಬೇಕಂದ್ರೆ ಮಗ್ಲು ಕಾರ ಸೈಕಲ್ ಮೋಟ್ರ ಹೈವೇ NS road ಆಗ್ಯದ ಇದು ಮಗಂದು. ಏನು ಮಾಡ್ತಿ, ಹಂಗೆ ಹಿಂದೆ ಹೋಗೋದು. ಆ ಸೈಡ್ನು ಬಿಡಾತಿಲ್ಲ, ತಾನು ಮುಂದೆ ಹೋಗಾಕತ್ತಿದ್ದಿಲ್ಲ, ಹಂಗೆ ಸೈಡ್ ಹೊಂಟಿ ಅವ್ನು ಕೂಡ. ಟೈಮ್ ಅಂತೂ ಭಾಳ ಆಯಿತು, ನಮಗೇನಲ್ಲಿ ದರ್ಶನ ಸಿಗೋದು ಡೌಟ್ ಅಂತೇಳಿ ಅನ್ನಿಸ್ತು. ಹಿಂಗಾಗಿ ಏನೈತಿ ನಡಿಯಪ್ಪ ಸಣ್ಣಗೆ ಒಮ್ಮೆ ಮತ್ತೆ ಯಾಕೆ ಇದು ಮಾಡ್ತಿ ಮನನ. ಅವ ಏನಂದ, ಏ ಬ್ಯಾಡೋ ಜಲ್ದಿ ಒಮ್ಮೆ ಮುಂದಿಂದ ಏನೈತಿ ಮುಂದೆಲ್ಲ ಭಾಳ ಪ್ಲೇಸ್ ನೋಡೋದು ಅದು ಇದ್ವಲ್ಲ. ಹಿಂಗಾಗಿ ಮತ್ತೆ ಏನೈತಿ ಸ್ಪೀಡ್ ಹೋಗ್ಬೇಕಂದ್ರೆ ಮುಂದೆ ಗಾಡಿ ಬಿಡಾತಿಲ್ಲ. ಸೈಕಲ್ ಮೋಟ್ರ್ ಇದ್ದು ಅಂದ್ರೆ ಆರಾಮ ಹೋಗ್ಬಿಡೋದಿತ್ತು ಈಸಿಲೇ. ಯಾಕಂದ್ರೆ easy cycle motor one way ಇತ್ತಲ್ಲ, ಹಿಂಗೆ ಸೈಕಲ್ ಮೋಟ್ರ್ ಈಸಿ ಹೋಗ್ಬಿಡ್ತಾವೆ. ನಮ್ಮದು ಕಾರ್ ಗಾಡಿ ದೊಡ್ಡದಿತ್ತಲ್ಲ, ಹಿಂಗಾಗಿ ಹೋಗಕ್ಕೆ ಕೊಡಲ್ಲ ಅಂತೇಳಿ ಮುಂದಿದ್ದು ಗಾಡಿ ಮುಂದೆ, ಹಿಂದಿನ ಗಾಡಿ ಹಿಂದೆ. ಮುಂದೆ ಸೈಕಲ್ ಮೋಟ್ರ್ ಗಿಕಲ್ ಮೋಟ್ರ್ ಬಂದು ಅಂದ್ರೆ ಏನೈತಿ ಸ್ಲೋ ಮಾಡೋದಾಗುತ್ತೆ. ಹಿಂಗಾಗಿ ಏನೈತಿ ನಮಗೆ ಘಾಟ್ ನೋಡು ತಿಂಡಿ ಭಾಳ. ಇವ ಯಾವ ಅಲ್ಲೇ ತಂಡಾಗ ತಿಂಡಿ ಕೇಳಾತನ ಅಂತೇಳಿ ಏನು ಯಾರೂ ಅನ್ಕೊಳಕ್ಕೆ ಹೋಗ್ಬೇಡ್ರಪ್ಪ. ನಮ್ಮ ಉತ್ತರ ಕರ್ನಾಟಕ ಮಂದಿ ಭಾಷೆನೇ ಹಿಂಗೆ. ಅದ್ರಾಗ ನನಗೆ ಗುಡಿ ಒಂದು ಬರಾತಿದ್ದಿಲ್ಲ, ಅದು ಒಂದು ಇದು ಆಗಿತ್ತು, ಟೆನ್ಷನ್ ಹತ್ತಿತ್ತು ಒಂದು.
ಟೆನ್ಷನ್ ಏನಂದ್ರೆ ಜಲ್ದಿ ನೋಡಿದ್ರೆ ನಮ್ಮ ಇದು ಜಲ್ದಿ ನೋಡಕ್ಕೆ ಒಂದು ಆತಿದ್ದಿಲ್ಲ. ನಾವು ಕಾಯಕತ್ತಿದ್ವಿ ಗುಡಿ ಹೆಂಗಿರುತ್ತೆ ಏನು ನೋಡ್ಬೇಕಂತ ನಮ್ಮ ಪ್ಲ್ಯಾನ. ಅದು ನೋಡಮ್ ಬರ್ರಿ. ಹಂಗೆ ಮುಂದಿನ ವೀಡಿಯೋದಾಗ ಸಿಗ್ತಿರ್ತೀನಿ. ನೆಕ್ಸ್ಟ್ ವಿಡಿಯೋ ಮತ್ತು ನಾ ಪಾರ್ಟ್ 2 ಬರುತ್ತೆ ಇನ್ನೊಂದು 2 ದಿನ ಬಿಟ್ಟು. ಪೂರ್ತಿ ವಿಡಿಯೋ ನೋಡಿದ್ಕೆ ಧನ್ಯವಾದಗಳು. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಮಗ್ಲಿರೋ ಗಂಟೆ ಆಲ್ ಮ್ಯಾಗ ಇಡ್ರಿ. ನಾ ಯಾವ್ದು ಹೊಸ ವೀಡಿಯೋ ಬಿಟ್ಟರು ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ಎಲ್ಲರ್ಕಿಂತ ಫಸ್ಟ್ ನೀವು ನೋಡ್ಬೋದು. ಹಂಗೆ ಮುಂದಿನ ವೀಡಿಯೋದಾಗ ಸಿಗ್ತೀನಿ. ಬಾಯ್ ಬಾಯ್ ಬಾಯ್.